Audio Jungle.
ಅಕ್ಕ, ಓ ಅಕ್ಕ, ಅಕ್ಕ, ಎಲ್ಲಿ ಹೋಗಿದ್ದೀರಿ? ಕರಿಮೆಣಸು ತೆಗಿಲಿಕ್ಕೆ ಉಂಟು ಅಂತ 2 ದಿನದಿಂದ ಕರಿತಾ ಇದ್ರು, ಹಾಗೆ ಬಂದೆ. ಓ ಅಕ್ಕ.
ಏನು?
ಹಾ, ನಮಸ್ತೆ ಅಕ್ಕ. ಇದು ಕರಿಮೆಣಸು ಕೊಯ್ಲಿಕ್ಕೆ ಉಂಟು ಅಂತ ಹೇಳಿದ್ರಿ ನೀವು, ಫೋನ್ ಮಾಡಿದ್ದು. ಮಗ ಫೋನ್ ಮಾಡಿ ಹೇಳಿದ್ದ, ಹಾಗೆ ಬಂದೆ.
ಹೌದಾ?
ಹೌದು.
ಉಂಟು ಕರಿಮೆಣಸು.
ನಂಗೆ ನಿನ್ನೆ ಬರ್ಲಿಕ್ಕೆ ಪುರ್ಸೊತ್ತಾಗ್ಲಿಲ್ಲ, ಹಾಗೆ ಬಂದೆ.
ಈಗ ತೆಗೀತ್ಯಾ?
ಹಾ, ಆಯ್ತು, ತೆಗಿತೇನೆ. ಏಣಿ ಎಲ್ಲ ಉಂಟಲ್ಲ?
ಏಣಿ ಎಲ್ಲ ಉಂಟು. ಬಾ, ಹೋಗುವ.
ಎಷ್ಟು ಮರದ್ದು ತೆಗಿಲಿಕ್ಕೆ ಉಂಟು?
ಎರಡು ಮೂರು ಮರ ಉಂಟು.
ಹೌದು.
ಎಲ್ಲ ಹಕ್ಕಿಗಳು ತಿಂದು ಎಲ್ಲ ಕೆಳಗೆ ಹಾಕುದೆಲ್ಲ.
ಹೌದಾ?
ಏಣಿ ಇಲ್ಲಿ ಉಂಟು. ಇದು ಕೊಡ್ಬೇಕಾ?
ನನಗೆ ಮರಕ್ಕೆ ಇಡ್ಬೇಕಲ್ಲ. ಎಲ್ಲಿ?
ಇಲ್ಲ. ನೀವು ಬಿಡಿ, ನೀವು ಬಿಡಿ. ಬಿಡ್ಬೇಕಾ? ಈ ಮರದಲ್ಲಿ ಉಂಟು, ತುಂಬ ಉಂಟು.
Mom, where are you going? Mom!
ಸರಿ ಇಲ್ಲಲ್ಲಮ್ಮ.
ಹೌದೇ, ಜಾಗ್ರತೆ, ಅಲ್ಲಿ ಕೆಳಗೆ ಸರಿ ಇಲ್ಲ, ಅದು ಕುತ್ಕೊಳ್ಳುದಿಲ್ಲ. ಮೆಲ್ಲ ತೆಗೆ.
ಇದು ಕರಿಮೆಣಸೆಲ್ಲ ಹಣ್ಣಾಗಿದೆಲ್ಲ. ಮೊನ್ನೆ ನಂಗೆ ನೀವು ಫೋನ್ ಮಾಡಿದ್ರೆ ನಂಗೆ ಬರ್ಲಿಕ್ಕೆ ಆಗ್ಲಿಲ್ಲ.
ನೀನು ಬರ್ಲಿಲ್ಲಲ್ಲ, ನೀನು ಬರದೆ ಎಲ್ಲ ಹಣ್ಣಾಯ್ತು.
ಅಲ್ಲ.
ಮತ್ತೆ ಯಾರನ್ನು ಕರೆಯುದು? ಯಾರು ಜನ ಸಿಗುದಿಲ್ಲ ಕೆಲಸಕ್ಕೆ. ಮೆಲ್ಲ ಬಲ ಹಾಕ್ಬೇಡ.
ನೀವು ಕೈ ತೆಗೀರಿ, ನೀವು ಕೈ ತೆಗೀರಿ. ಹಾಂ.
ಮಕ್ಕಳು ಏನ್ ಮಾಡ್ತಾ ಇದೆ ಅಮ್ಮ?
ಮಗಳು ಇವತ್ತು ಒಂದು ಇಂಟರ್ವ್ಯೂ ಉಂಟಂತೆ, ಹೋಗಿದ್ದಾಳೆ.
ಹೌದಾ?
ಆ ಹೊಸ ಕೆಲಸ.
ಹಾಂ ಹಾಂ.
ಹಾಗೆ ನೋಡ್ಬೇಕು, ಇನ್ನು ಬರ್ಬೇಕು, ಅವಳು ಬರಲಿಲ್ಲ.
ಅಲ್ಲ.
ಹಾ.
ನಿಮ್ಮ ಗಂಡ ಫಾರಿನಲ್ಲಿದ್ದಾರಾ?
ಅವರು ಗಲ್ಪಲ್ಲಿದ್ದಾರೆ.
ಹಾಂ ಹಾಂ ಹಾಂ, ಹೌದು. ಈ ಸಲ ಏನು ಅಡಿಕೆ ಕೂಡ ಪ್ರಯೋಜನ ಇಲ್ಲ, ಕರಿಮೆಣಸು ಪ್ರಯೋಜನ ಇಲ್ಲ ಅಲ್ಲ?
ಹಾ.
ಎಲ್ಲ ಹಣ್ಣಾಗಿದೆ.
ಮಳೆ ಬಂದೆಲ್ಲ ಮಳೆ ಬಂದೆಲ್ಲ ಹೋಯ್ತು.
ಜಾಗ್ರತೆ. ಅಲ್ಲ.
ಫಸಲೇ ಇಲ್ಲ.
ಇದ್ಯಾರಮ್ಮ, ಮಗಳ ನಿಮ್ಮದು?
ಓ, ಮಗಳು ಬಂದ್ಲಾ? ಓ, ಏನು ಮಗಳೇ?
ಅಮ್ಮ.
ಹೋದ ಕೆಲಸ ಆಯ್ತಾ?
ಹಾ, ಕೆಲಸ.
ಇಂಟರ್ವ್ಯೂ ಪಾಸ್ ಆಯ್ತಾ?
ಆಯ್ತಮ್ಮ.
ಹಾ, ಏನ್ ಹೇಳಿದ್ರು ಮ್ಯಾನೇಜರ್?
ಬರ್ಲಿಕ್ಕೆ ಹೇಳಿದ್ದಾರೆ, ಇಂಟರ್ವ್ಯೂ ಪಾಸ್ ಆಗಿದೆ, ಬರುವ ತಿಂಗಳಲ್ಲಿ ಕೆಲಸ ನನಗೆ.
ಓ, ಒಳ್ಳೇದಾಯ್ತು. ನಾನು ಅದೇ ಬೇಡ್ತಿದ್ದೆ, ಒಂದ್ ಒಳ್ಳೆ ಕೆಲಸ ಇಲ್ಲಿ ಕಾಳು ಮೆಣಸು ತೆಗಿಲಿಕ್ಕೆ ಜನ ಬಂದಿದೆ.
ಇಲ್ಲಿ ಎಂತ ಹೊರಗೆ? ಹೌದಾ?
ಹಾ, ಎಲ್ಲ ಹಕ್ಕಿಗಳು ತಿಂದು ಹಣ್ಣಾಗಿದೆ ಅಲ್ಲ.
ಆ, ಜನ ಬಂದಿದ್ದಾರೆ.
ಜನ ಬಂದಿದ್ದಾರೆ. ಅದು ಮೊನ್ನೆ ನಾನು ಕರೆದದ್ದು ಬರ್ಲೇ ಇಲ್ಲ ಅವ.
ಯಾರಮ್ಮ ಇವರು?
ಓ, ಇವರ ಮಗಳ ನಿಮ್ದು?
ಹೌದು.
ಹಾ, ನಮಸ್ತೆ.
ನಮಸ್ತೆ.
ಹೇಗಿದ್ದಾಳೆ ಮಗಳು?
ಹಾ, ಪರವಾಗಿಲ್ಲ.
ಅದೇ ಹೊಸ ಕೆಲಸಕ್ಕೆ ಇವತ್ತು ಇಂಟರ್ವ್ಯೂ, ಹಾಗೆ ಬೆಳಿಗ್ಗೆ ಹೋಗಿದ್ದೆ ಪಾಪ, ಈಗ ಬಂದದಷ್ಟೇ.
ಎಲ್ಲ ಕಡೆ ಕೆಲಸ ಹೋಗ್ತೀರಾ?
ನಾನದೇ ಮೊನ್ನೆ ಇವರು ಕರೀತಾ ಇದ್ರು, ನಂಗೆ ಇಲ್ಲಿ ಬೇಡ ಅವನು.
ಎಷ್ಟು ದಿನ ಒಣಗ್ಲಿಕ್ಕೆ ಉಂಟಮ್ಮ?
ಒಂದು 5 ದಿವಸ ಬೇಕು.
5 ದಿವಸ ಬೇಕಾ?
ಎಲ್ಲ ಹಣ್ಣಾಗಿದೆ.
ಇದು ಮಾರಬೇಡಿ, ಇದು ಎಲ್ಲ ಚಿಕನ್ಗೆ ಹಾಕ್ಬೋದು, ಪೋರ್ಕಿಗೆಲ್ಲ ಹಾಕ್ಬೋದು.
ಆದ್ರೆ ನಮ್ಗೆ ಜಾಸ್ತಿ ಆಗ್ತದೆ, ಇಡ್ಲಿಗೆ ತುಂಬಾ ಬೇಡ ಮಗಳೇ.
ಹೌದಾ? ಮಾರ್ತೀರಾ?
ಅಲ್ಲ, ಸ್ವಲ್ಪ ಮಾರುವ, ಸ್ವಲ್ಪ ಇಡುವ ಪದಾರ್ಥಕ್ಕೆ.
ಪೆಪ್ಪರ್ಗೆ ಪೆಪ್ಪರ್ ಮಾಡ್ಬೋದು, ಮತ್ತೆ ಪೋರ್ಕ್ಗೆ, ಚಿಕನ್.
ಚಿಕನ್ ಪೆಪ್ಪರ್ ಮಾಡ್ಬೋದು, ಚಿಕನ್ ಇದು.
ಹುಡಿ ಮಾಡಿ ಇಡ್ಬೇಕಲ್ಲ.
ಬೇರೆ ಕೆಳಗೆ ಹಾಕಬೇಡಿ, ವೇಸ್ಟ್ ಆಗ್ತದೆ.
ಆ, ಇಲ್ಲ ಅಪ್ಪ, ಇಲ್ಲ.
ಎಂತಮ್ಮ, ಎಲ್ಲಿಯವರೆಗೆ ಕರ್ಕೊಂಡು ಬಂದಿದ್ದೀರಿ? ಕೆಳಗೆಲ್ಲ ಹಾಕ್ತಾರಮ್ಮ.
ಇಲ್ಲ ಇಲ್ಲ, ಕೆಳಗೆ ಹಾಕುದಿಲ್ಲ.
ಕೆಳಗೆಲ್ಲ ಹಾಕ್ಬೇಡ.
ಎಷ್ಟು ರೇಟ್ ಉಂಟು ಇದಕ್ಕೆ?
ಮೆಲ್ಲ ತೆಗೆ.
ಎಷ್ಟುಂಟು ಈಗ?
ಇವತ್ತು ಪೇಪರ್ ಅಲ್ಲಿ ನೋಡ್ರಿ, 650 ರೂಪಾಯಿ ಉಂಟು ಕೇಳಕ್ಕೆ. ನೀವು ಕೆಳಗೆ ಹಾಕಬೇಡಿ.
650?
650 ಉಂಟಮ್ಮ. ಅಮ್ಮ ನೋಡಿ, ಇವರನ್ನು ನೋಡಿ, ಒಟ್ಟಾರೆ ಕೆಲಸ ಮಾಡ್ತಾರೆ ನೋಡಿ, ಕೆಳಗೆಲ್ಲ ಹಾಕ್ತಾರೆ ನೋಡಿ.
ಮೆಲ್ಲ ತೆಗೆ.
ಒಳ್ಳೆ ರೇಟ್ ಉಂಟು.
ಕೆಳಗೆಲ್ಲ ಹಾಕ್ಬೇಡ.
ಅಲ್ಲ, ಅವರಾಗಿ ಹೇಳಿದಾರೆ, ಅವರೇ ಮರಕ್ಕೆ ಹತ್ಲಿ, ನನಗಾಗುದಿಲ್ಲ, ನಾನು ಹೋಗ್ತೇನೆ ಹಾಗಾದ್ರೆ. ಎಂತ?
ಅಲ್ಲ ಅಲ್ಲ, ಕೆಲಸ ಮಾಡುವ ಸ್ವಲ್ಪ ಜಾಗ್ರತೆ ಮಾಡಿ, ಕೆಳಗೆ ಹಾಕಬೇಡಿ ಅಂತ ಹೇಳಿದ್ರು.
ನಾನೇನು ನಾನು ಇದು ಫಸ್ಟ್ ಟೈಮ್ ಬರುದು ಈ ಕರಿಮೆಣಸು ತೆಗಿಲಿಕ್ಕೆ.
ನಿಮ್ಗೆ ಅಷ್ಟು ಕೋಪ ಯಾಕೆ ಬರುದು?
ನಾನು ಎಷ್ಟು ಈ ಏರಿಯಾದಲ್ಲೆಲ್ಲ ನನ್ನನ್ನೇ ಕರೀದು.
ಅಲ್ಲ, ಕೆಳಗೆ ಬಿದ್ರೆ ಅಮ್ಮ ಎಕ್ಬೇಕಲ್ಲ, ಎರಡೆರಡು ಕೆಲಸ ಆಗ್ತದಲ್ಲ. ಅವ್ರು ಟೈಮ್ ವೇಸ್ಟ್ ಮಾಡ್ತಾರೆ ಕೆಲಸದ್ದು, ನಿಮ್ಗೆ ಗೊತ್ತಾಗುದಿಲ್ಲ.
ಅವನು ಸ್ವಲ್ಪ ಸಿಟ್ಟು ಜಾಸ್ತಿ ಅವನಿಗೆ, ಏನು ಹೇಳಿದ್ರೆ ಸ್ವಲ್ಪ ಕೋಪ ಅವನಿಗೆ.
ಸರಿ. ಅದು ಕರೆಕ್ಟ್, ಸರಿ. ಅಲ್ಲ, ನಾನು ಹೇಳಿ ತಪ್ಪಾಗ್ತದೆ, ತೊಂದ್ರೆ ಇಲ್ಲ, ನಾನು ಬರ್ತೇನೆ.
ಅಲ್ಲ ಮಗಳೇ, ಇಲ್ಲಿ ಕೇಳು. ಯಾಕಂದ್ರೆ ಅವನಿಗೆ ಸ್ವಲ್ಪ ಇತ್ತು, ನಾಳೆ ಕೆಲಸಕ್ಕೇ ಬರುದಿಲ್ಲ. ಮೊನ್ನೆ ಹಾಗೇನೆ ಆಯ್ತು.
ಅಣ್ಣ, ಬೇಜಾರು ಮಾಡಬೇಡಿ ಅಣ್ಣ.
ಇಲ್ಲ ಇಲ್ಲ.
ಒಂದೊಂದ್ಸಲ ನಾವು ಹೇಳ್ಬೇಕಲ್ಲ.
ನನಗೆ ಕೂಡ ಇನ್ನು ಮದುವೆ ಆಗ್ಲಿಕ್ಕೆಲ್ಲ ಉಂಟಲ್ಲ. ನೀವು ಇನ್ನು ಬರುವ ಹುಡುಗಿ ಈ ತರ ಎಲ್ಲ ಮಾತಾಡಿದ್ರೆ.
ನಿಮ್ಗೆ ಹುಡುಗಿ ಹುಡುಗಿ ಹುಡುಕಬೇಕಾ? ಬ್ಯಾಂಗ್ಳೂರಲ್ಲಿ ನೋಡ್ಬೇಕಾ? ನಾವು ಬ್ಯಾಂಗ್ಳೂರಲ್ಲಿ ಜಾಬ್ ನೆಕ್ಸ್ಟ್ ಮಂತ್ ಅಲ್ಲಿ.
ನೀವು ಕಾಸ್ಟ್ ಯಾವ್ದಮ್ಮ ನಿಮ್ಮದು?
ನಮ್ದು ಕ್ರಿಶ್ಚಿಯನ್.
ಹೌದಾ? ನನಗೆ ಯಾವ ಜಾತಿ ಆದ್ರೂ ಪರವಾಗಿಲ್ಲ, ಕ್ರಿಶ್ಚಿಯನ್ ಆಗ್ತದೆ.
ಹುಡುಕ್ಬೇಕಾ?
ಯಾಕೆ ಹುಡುಕುದು? ಇದ್ದೀರಲ್ಲ.
ಕ್ರಿಶ್ಚಿಯನ್ ಇಷ್ಟವಾ?
ಕ್ರಿಶ್ಚಿಯನ್ ಇಷ್ಟ.
ಅಮ್ಮ, ಏನೇನು ಮಾತಾಡ್ತಾರೆ ನೋಡಿ ಅಮ್ಮ. ಇದ್ದೀರಲ್ಲ ಅಂತ ಹೇಳ್ತಾರೆ, ಎಂತ ಹಾಗೆ ಹಾಗೆ ಹೇಳುದು?
ಎಂತ?
ಅಲ್ಲ, ಯಾವ ಜಾತಿ ಆದ್ರೂ ನಡೀತದೆ ಅಂತ ಹೇಳಿದ್ದು ನಾನು.
ಹಾ, ಹಾಗೆ.
ಅವಳು ಹುಡುಕುತ್ತಾಳೆ ಅಂತೆ ನಿಮ್ಗೆ.
ಬೇಡ, ಯಾಕೆ? ಅವಳೇ ಇದ್ದಾರಲ್ಲ.
ಯಾರು ಅವಳು?
ಅಲ್ಲ ಅಲ್ಲ, ಹುಡುಕುದು ಬೇಡ ಅಂತ ಹೇಳಿದ್ದು ಅಷ್ಟೇ.
ಹಾಗೆಯಾ?
ಅಮ್ಮ.
ನೀನು ಹೋಗು ಮಗಳೇ, ಹೋಗು.
ಒಟ್ಟಾರೆ ಮಾತಾಡ್ತಾರೆ.
ಹೋಗು ಹೋಗು. ಅವಳ ಹತ್ರ ಜಾಸ್ತಿ ಮಾತನಾಡಬೇಡ, ಜಾಸ್ತಿ ಮಾತನಾಡಬೇಡ.
ಇಂಥವ್ರನ್ನ ಕರ್ಕೊಂಡು ಬರಬಾರ್ದು, ಒಟ್ಟಾರೆ ಮಾತಾಡ್ತಾರೆ. ನಾ ಬರ್ತೇನಮ್ಮ.
ನಾನು ಸಹ ಬರ್ತೇನೆ ನಿಮ್ಗೆ ಬಡಿಸ್ತೇನೆ.
ನೋಡಿ, ಕೆಳಗೆಲ್ಲ ಹಾಕಿ ಟೈಮ್ ವೇಸ್ಟ್ ಮಾಡ್ತಾರೆ.
ಮೆಲ್ಲದಿಗೆ.
ನೀವು ನಿಲ್ಲಿ, ನೀವು ಎಲ್ಲಿ ಹೋಗ್ತೀರಿ? ಇಲ್ಲಿ ಬನ್ನಿ. ಅಲ್ಲ, ನೀವು ಸ್ವಲ್ಪ ಗಿಡ್ಡ ಅಲ್ಲ, ಅವರು ಬರ್ಲಿ, ಅದು ಕೈಗೆ ಸಿಗುದಿಲ್ಲ, ಬನ್ನಿ.
ಬೇಡ ಬೇಡ ಬೇಡ.
ಸ್ವಲ್ಪ ಹೆಲ್ಪ್ ಮಾಡ್ತೇನಮ್ಮ.
ಬೇಡ ಬೇಡ, ಅದು ಎಂತ ಹೆಲ್ಪ್ ಅವಳ ಮನೆ ಅಂತ ಗೊತ್ತಾ?
ಕೆಳಗೆ ಹಾಕ್ಬೇಡಿ. ಎಲ್ಲೆಲ್ಲಿ ಹಾಕಿದ್ರಿ?
ಇಲ್ಲಿಲ್ಲ, ಇಲ್ಲಿಲ್ಲ.
ಅಲ್ಲಿ ಉಂಟು, ಅಲ್ಲಿ.
ಈಗ ಎಲ್ಲಿ, ಬ್ಯಾಂಗ್ಳೂರಲ್ಲಿ ಕೆಲಸವಾ?
ಬ್ಯಾಂಗ್ಳೂರು. ಬರ್ತೀರಾ?
ತಗೊಳ್ಳಿ.
ಕೆಳಗೆ ಹಾಕಿ. ಯಾಕೆ ಕೈ ಮುಟ್ಟುದು ಯಾಕೆ? ಅಣ್ಣಲಾಗಿದೆ ಅಲ್ಲ?
ಹೌದೌದು.
ಅಮ್ಮ ಹೋದ್ರು ಮನೆಗೆ.
ನೀವು ಬೇಜಾರು
ಅಮ್ಮ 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 ಹೋದ್ರು, ಮನೆಗೆ ಹೋದ್ರು. ಮೆಲ್ಲ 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 ಹೇಳಿರಿ. ನೀವು ಫಸ್ಟ್ ಅಮ್ಮ ಹೇಳಿದ್ದಾರೆ ಮೈ ಮುಟ್ಟಬಾರ್ದಂತ. ಎಂತ ಒಂದು ಅವಸ್ಥೆ, ಕೆಲಸದವರು ಬರ್ತಾರ. ನೀವು ಈ ತರ ಎಲ್ಲ ಮಾಡುದು, ನಾನು ಅಮ್ಮನ ಹತ್ರ ಹೇಳ್ತೇನೆ.
ಛೆ, ಛೆ. ಹಾಗೆಲ್ಲ ಹಾಗೆಲ್ಲ ಹೇಳಿ ನನ್ನ ಕೆಲಸ ಹೋಗ್ತದೆ. ಇಲ್ಲಿ ಬನ್ನಿ, ಹೇಳ್ತೇನೆ.
ಅಮ್ಮನ ಹತ್ರ ಹೇಳ್ತೇನೆ, ಮೈ ಮುಟ್ಟಿದ್ರಲ್ಲ ನೀವು.
ಇಲ್ಲ ಇಲ್ಲ ಇಲ್ಲ, ಮೈ ಮುಟ್ಟುದು ವಿಷಯ ಅಲ್ಲ. ಛೆ, ಇವರೆಲ್ಲ ಹಾಳು ಮಾಡ್ತಾರ ಅಂತ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಛೆ, ಮುಟ್ಲಿಕ್ಕೆ ಹೋದ್ರೆ ತಪ್ಪಾಯ್ತಲ್ಲ ಈಗ, ನನ್ನ ಕರ್ಮ.
ಏನು ಮಗಳೇ, ಏನಾಯ್ತು? ಎಂತ, ಏನಾಯ್ತು? ಏನು?
ಅಲ್ಲಿ ಅಲ್ಲಿ ಕೆಲಸದವರು ಕರಿಮನೆ ತೆಗಲಿಗೆ ಬಂದವನು ನನ್ನ ದೂಡಿ ಹಾಕಿ ಕೈ ಹಾಕಿದ್ರು.
ಎಲ್ಲ ದೋಣಿ ಹಾಕಿದ್ರು?
ದೂಡಿ ಹಾಕಿ ನನ್ನ ಮೈಗೆಲ್ಲ ಕೈ ಹಾಕಿದ್ರು.
ಬರ್ತೇನೆ, ಅವನಿಗೆ ಬುದ್ಧಿ ಕಲಿಸ್ತೇನೆ. ಎಲ್ಲಿದ್ದಾನೆ ಅವನು?
ಅಲ್ಲಿ ಅಲ್ಲಿ ಇದು.
ಹೌದಾ? ಎಲ್ಲಿದ್ದೀಯ ನೀನು?
ಏನೋ ನೀನು ನನ್ನ ಮಗಳಿಗೆ ಎಲ್ಲ ಕೈ ಹಾಕಿದ್ದೆ ಅಂತ ದೂಡಿ ಹಾಕಿ ಎಲ್ಲ ನೀನು ಕೆಲಸಕ್ಕೆ ಬಂದದ ಅಂತ ಅವಳ ಮೈ ಮುಟ್ಟಿಗೆ ಬಂದದ?
ಇಲ್ಲಮ್ಮ. ನೀವು ಹೋಗುವಾಗ ಏಣಿ ಬಿದ್ದಾಗ ಆಯ್ತು, ಅವಳು ಹಿಡಿಲಿಕ್ಕೆ ಅಂತ ಬರುವಾಗ ನಾನು ಜಸ್ಟ್ ಅವಳ ಕೈ ಒಮ್ಮೆ ಹಿಡಿದೆ ಅಷ್ಟೇ.
ಇಲ್ಲ, ನೀನು ಮೈಯೆಲ್ಲ ಮುಟ್ಟಿದ್ಯಾ ಅಂತ ಅವಳನ್ನು ದೂಡಿ ಹಾಕಿ ಎಲ್ಲ ನೀನು
ಇದು ಒಳ್ಳೆ ಸಂಗತಿ ಆಯ್ತಲ್ಲ, ನಿಮಗೆಲ್ಲ ಮೈ ಮುಟ್ಟುವಾಗ ಎಂತ ಆಗ್ತದೆ?
ಅಲ್ಲ, ನೀನು ಯಾಕೆ ಕೆಲಸ ಅದೆಲ್ಲ ಕೆಲಸ ಮಾಡ್ಲಿಕ್ಕೆ ಬಂದಲ್ಲ ನೀನು?
ಇಲ್ಲಮ್ಮ, ನಾನು ಆ ತರ ಜನ ಅಲ್ಲಮ್ಮ, ಸತ್ಯ.
ಬಾ ಇಲ್ಲಿ ನೋಡು, ಅಲ್ಲಿ ಅವಳು ಕೂಗ್ತಾಳೆ.
ಹಾ, ಈಗ ನಿಮಗೆ ಮೈ ಮುಟ್ಬೋದಲ್ಲ?
ನಾನು ಮೈ ಮುಟ್ಟು, ನೀನು ಅಲ್ಲಿ ಹೋಗು ನೋಡು.
ನಾನೆಂತ ಮಾಡಿದೆ?
ಎಂತದಕ್ಕೆ ನೋಡಲ್ಲಿ ಕೂಗ್ತಾಳೆ.
ಅದೇ ವಿಶ್ವ ಸುಂದರಿಯ ಮೈ ಮುಟ್ಟಬಾರ್ದು ಅಂತ.
ಅಲ್ಲ, ನೀನು ಕೆಲಸ ಮಾಡ್ಲಿಕ್ಕೆ ಬಂದದ ಅಲ್ಲ?
ನಾನೀಗ ಏನ್ ಮಾಡಿದಂತ ಆಗ್ಬೇಕಲ್ಲ.
ಇಲ್ಲಿ ಬಾ.
ನೀವು ಹೇಳಿದಾಗೆಲ್ಲ ಕುಡಿಲಿಕ್ಕೆ ಇಲ್ಲ, ವಿಷಯ ಎಂತದು?
ಇಲ್ಲಿ ಬಾ. ಈಗ ಮಗನ ಹತ್ರ ಹೇಳ್ತೇನೆ ನಾನು.
ಅದು ದೊಡ್ಡ ವಿಷಯ ಅಲ್ಲ, ಹಾಗೆ ದೊಡ್ಡ ಸಮಸ್ಯೆ ಆದ್ರೆ ನಾನೇ ಮದುವೆ ಆಗ್ತೇನೆ, ನಂಗೆ ಏನಾದ್ರು ತೊಂದರೆ ಇಲ್ಲ.
ಈಗ ಮಗ ಬರ್ತಾನೆ. ಯಾರ ಹತ್ರ ಮಗ ಮದುವೆ ಆಗೋದು? ಬರ್ಲಿ ಈಗ ಮಗ, ಮಗನ ಹತ್ರ ಹೇಳ್ತೇನೆ.
ಅಲ್ಲ, ಸಮಸ್ಯೆ ಆದ್ರೆ ಹೇಳಿದ್ದು.
ಮದುವೆ ಆಗ್ತೀಯಾ?
ನಾನು ಮತ್ತೆ ನಾನೊಂದು ಗಂಡಸು, ನನಗೆ ಮುಟ್ಲಿಕ್ಕೆ ಬರುದಿಲ್ಲ.
ಎಲ್ಲಿದ್ದಿ ಮಗಳೇ?
ಅಲ್ಲಿ ಒಬ್ಬರನ್ನು ಓಡಿಸಮ್ಮ ಕೆಲಸದಿಂದ.
ಮಗ.
ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ನಾನು ಅವರಲ್ಲಿ ಕೇಳಬೇಕು.
ಅಣ್ಣನ ಕರೆ ಅಮ್ಮ, ಅಣ್ಣನ ಕರೆ. ಇವರು ಹೊಡಿಬೇಕು, ಕೈಕಾಲು ಮುರಿದು
ಅಲ್ಲ, ನಾನು ನಿಮಗೆ ಯಾವಾಗ ಮುಟ್ಟಿದ್ದೆ?
ಅಣ್ಣ.
ಅಣ್ಣನ ಕರೆ, ಇವರಿಗೆ ಕೈಕಾಲು ಮುರಿದು ಹಾಕ್ಬೇಕು. ಇಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಮ್ಮ.
ನಾನು ಏನು ಮಾಡಿದೆ ಸತ್ಯವಾಗಿ?
ಅಷ್ಟು ಅವಳು ಹೇಳ್ತಾಳೆ, ನೀನು
ಇಲ್ಲ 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 ಇಲ್ಲ, ಅದು ಹುಡುಗಿಯರ ಹಾಗೇನೆ, ಅವರಿಗೆ ಸ್ವಲ್ಪ ಮಾಡಿದ್ರೆ.
ಮಗ.
ಅಮ್ಮವರೇ, ಈ ವಿಷಯ ದೊಡ್ಡದು ಮಾಡಬೇಡಿ ಹೇಳಿದ್ದಾರೆ.
ಮಗನ ಹತ್ರ ಹೇಳ್ತೇನೆ ನಾನು.
ದೊಡ್ಡದು ಮಾಡಬೇಡಿ ಬಿಡಿ ಅಮ್ಮವರೇ.
ಆಯ್ತು, ನಾನು ಈಗ ಮಗನ ಹತ್ರ ಹೇಳ್ತೇನೆ.
ನೀವು ಒಮ್ಮೆ ಅಳದು ನಿಲ್ಲಿಸ್ತೀರಾ? ಅಲ್ಲ, ನಾನೇನ್ ಮಾಡಿದೆ ನಿಮ್ಗೆ? ನೀವು ಕಾಲೇಜಲ್ಲೆಲ್ಲ ಹೋಗುವಾಗ ಹುಡುಗರೊಟ್ಟಿಗೆ ಹಿಂದೆ ಕೂತ್ಕೊಂಡೆಲ್ಲ ಹೋಗ್ತೀರಿ ಮಾರ. ಮಾನ ಮರ್ಯಾದೆಲ್ಲ.
ಅಮ್ಮ, ಇವನು ಓಡಿಸಮ್ಮ, ಮನೆಯಿಂದ ಓಡಿಸಮ್ಮ.
ಎಂತಾಯ್ತು ಮಗಳೇ?
ಅಣ್ಣ ಅಣ್ಣ, ಇವ ನನ್ನ ಕೈ ಹಾಕಿದ್ದು ಮೈಗೆಲ್ಲ ನೋಡಿ.
ನೀವು ಯಾಕೆ ಇವರಿಗೆ ಕೈ ಹಾಕಿದ್ದು?
ಇಲ್ಲಪ್ಪ.
ಹಾ, ಎಲ್ಲಿ ಹೊಡ್ತೀರಿ?
ನಾನ್ ನಾಳೆ- ನಾನ್ ನಾಳೆ ಬರ್ತೇನೆ, ನಾಳೆ.
ಕೆಲಸಕ್ಕೆ ಬಂದಾಗ ಅಲ್ಲ, ಮೈ ಕೈ ಹಾಕಿ ನಿಮಗೆ ನಿಮ್ಮ ಮೇಲೆಗೆ ಕೈ ಹಾಕಿದ್ರು.
ಇಲ್ಲಪ್ಪ, ಜಸ್ಟ್ ಯಾವ್ದು ಏಣಿ ಬೀಳ್ಲಿಕ್ಕಾಯ್ತು ಆಗ ಜಸ್ಟ್.
ಅಲ್ಲಿ ಕೂಗ್ತಿದ್ದಾರೆ.
ಅಲ್ಲ, ಹಾಗೆ ಅಲ್ಲ.
ಮತ್ತೆ ಎಂತ?
ಏಣಿ ನಾನು ಹತ್ತುವಾಗ ಅಲ್ಲಾಡ್ತಾ
ಏಣಿ ಏನಲ್ಲ, ಏಣಿ ಸರಿ ಇತ್ತು. ನಿಮ್ಗೆ ಯಾಕೆ ಅವರ ಮೇಲೆ ಬೀಳ್ಬೇಕಿತ್ತು?
ನಾನು
ಎಲ್ಲಿ ಬಿಡಿ ಬಿಡಿ ಅಂತ ಎಲ್ಲಿ ಹೋಗ್ತೀರಿ? ಅಲ್ಲಿ ಕೆಲಸ ಉಂಟು, ಟೈಮ್ ಆಗ್ಲಿಲ್ಲ.
ಈಗ ಹಾಗೆ ಇದು ಏನು ಸಮಸ್ಯೆ ಆಗಿಲ್ಲ, ನಾನು ಇದ್ದೇನಲ್ಲ.
ನೀವು ಎಲ್ಲದಕ್ಕೆ ಇದ್ದೀರಿ.
ಅಲ್ಲ ಮಗ, ಅವನ ಅವಸ್ಥೆ ನೋಡಿದ್ಯಾ? ಅವನು ಬೇಡ ಕೆಲಸಕ್ಕೆ ಇನ್ನು. ಎಲ್ಲ ಅವನು ತಂದೆಯ ಮೈ ಮೇಲೆ ಕೈ ಹಾಕ್ತಾನೆ.
ಅಲ್ಲ, ನಾನೀಗ ಎಂತ ಮಾಡಿದೆ?
ನೋಡು, ಅವನು ಹೇಳ್ತಾನಲ್ಲ.
ಅಲ್ಲ, ನೀವು ಹೋಗಿ, ಇಲ್ಲಿ ನಮಗೆ ಕೆಲಸಕ್ಕೆ ಬೇಡ.
ನಾನೆಂತ ಕೈ ಹಾಕಿದೆ?
ನೀನು ಮಾಡಿದ ತಪ್ಪಲ್ಲ, ನೀನು ಎಂತ ಕೆಲಸ ಮಾಡಿ.
ಅಲ್ಲಮ್ಮ, ನಾನು ಆ ಥರ ಎಲ್ಲ ತಿಳ್ಕೊಂಡು
ಇಲ್ಲ ಇಲ್ಲ, ಬೇಡ, ನೀನು ಹೋಗು ಕೆಲಸದಿಂದ. ಬೇಡ, ಕೆಲಸ ಮಾಡುದೇ ಬೇಡ, ಇನ್ನು ನಮಗೆ ಬರುದೇ ಬೇಡ
ಪಟಾಕ ಹೊಡೆಯೋದು.
ಇದು ಒಳ್ಳೆ ಕತೆ ಆಯ್ತಲ್ಲ, ನನ್ನಂತ ನೀವು ಓಡಿಸುದು? ನಾನು ಹೋಗ್ತೇನೆ.
ಹೋಗು, ಹೋಗು, ಬೇಡ.
ಹೋಗಿ ಹೋಗಿ, ಬೇಡ ನಮ್ಗೆ.
ನಿಮ್ಮ ಕೆಲಸ ಇಲ್ಲದ್ರೆ ಬೇರೆ
ನೀವು ಎಲ್ಲಿ ಇಲ್ಲಿ ನಿಲ್ತೀರಿ? ಬನ್ನಿ ಹೋಗುವ.
ಅಲ್ಲ, ಈಗ ನಾನು ಎಂತ ಮಾಡಿದಂತಾಗುದಲ್ಲ.
ನೀವು ಕೈ ಹಾಕಿ ಎಲ್ಲ ಹಾಕ್ಬಾರ್ದು.
ಅಲ್ಲಮ್ಮ, ನಾನೀಗ ಎಂತ ಮಾಡಿದ?
ಅಲ್ಲ, ನೀವು ಯಾಕೆ ಇಲ್ಲಿ ನಿಂತೀರಿ?
ಅಲ್ಲ, ಇವಾಗ ನೀವು ತಪ್ಪು ಹೇಳ್ತೀರಲ್ಲ, ನಾನೀಗ ಎಂತ ಮಾಡಿದ್ದೇನೆ? ಈಗ ಕಾಲೇಜಿಗೆ ಅವಳನ್ನು ಬಿಡುವಾಗ ಎಲ್ಲರೂ ಮುಟ್ಟುದಿಲ್ವಾ?
ಎಂತ ಮೈ ಮೇಲೆ ಮುಟ್ತಾರಾ?
ಶ್ಯೇ, ನಾನು ಏನು ಮಾಡ್ಲಿಲ್ಲ.
ಈಗ ಮಾತನಾಡಿದ್ರೆ ಪರವಾಗಿಲ್ಲ.
ನಾನು ಜಸ್ಟ್ ನೋಡಿ ಹೀಗೆ ಮಾಡಿದಷ್ಟೇ.
ಮಾತನಾಡು ನೀನು. ಇಲ್ಲ, ನೀನು ಮೈ ಮೇಲೆ ಕೈ ಹಾಕಿ ಅಲ್ಲ.
ಈಗ ನೀವು ಹೋಗಿರಿ, ನಮ್ಗೆ ಬೇಡ ನೀವು ಕೆಲಸ.
ಈಗ ಇದು ವಿಷಯ ಬಿಡಿ ಅಮ್ಮ, ಈಗ
ಅದು ಬಿಡ್ಲಿಕ್ಕೆ ಆಗುದಿಲ್ಲ.
ಹೊರಗಡೆ ಎಲ್ಲರೂ ಗೊತ್ತಾದ್ರೆ ನಾಚಿಕೆ ಇಲ್ಲ.
ನಾಚಿಕೆ ನಿನ್ಗೇನೆ ಈಗ. ನೀನು ಮಾಡಿದದು ತಪ್ಪು, ದೊಡ್ಡ ತಪ್ಪಾಗಿದೆ.
ದೊಡ್ಡ ಜನರಾಗೆ ಮಾಡ್ತಾರೆ ಐಶ್ವರ್ಯ ರೈ ಇವಳು. ಅದನ್ನು ಸ್ವಲ್ಪ ಕೈ ಮುಟ್ಟಿದಕ್ಕೆ ಎಂಥ ವಿಷಯ ಇದೆಲ್ಲ? ದೊಡ್ಡ ವಿಷಯ ಮಾಡ್ಲಿಕ್ಕೆ ಉಂಟಾ? ಅವರೆಲ್ಲ ಕಾಲೇಜಿಗೆ ಹೋಗಿ ಯಾರ್ಯಾರ ಹುಡುಗರೊಟ್ಟಿಗೆ ಬೈಕಲ್ಲೆಲ್ಲ ಹೋಗುದು. ಹುಡುಗಿ ಮಾತ್ರ ಚಂದ ಇದ್ಲು. ಛೆ, ಇದೆಲ್ಲ ಮಾಡಬಾರ್ದು.